Sir, ಹೇಗಿತ್ತು ಸರ್ ಟ್ರಿಪ್, ಹೇಗೆ ನಡೀತಾ ಇದೆ?
ತುಂಬ ಚೆನ್ನಾಗಿದೆ.
ಹಾ ಸರ್.
ನಾನು ಹಿಂದೆ ದುಬೈಗೂ ಅಮೆರಿಕಕ್ಕೂ ನಾವು ಹೋಗಿದ್ದೆ.
ಇಟ್ಕೊಳ್ಳಿ ಸರ್ ಹಾಗೆ ಕೈ.
ಬಟ್ ಇಲ್ಲಿ ನೀವು ಮಾಡಿದಷ್ಟು ಸಿಸ್ಟಮೆಟಿಕ್ ಆಗಿ ನಾನು ಹಿಂದೆ ಹೋದ ಟೂರ್ಗಳಲ್ಲಿ ನಾನು ಕಾಣಲಿಲ್ಲ. ಅದು ಅಲ್ಲದೆ ಇಂಥ ಊರಲ್ಲಿ ಬಂದು ನಮಗೆ ನಮ್ಮ ಕರ್ನಾಟಕದ ಊಟ, ನಿಮ್ಮ ಕಾಳಜಿ, ನಿಮ್ಮ ಪ್ರೀತಿ, ವಿಶ್ವಾಸ ಅಂತ ಹೇಳೋದು ನಮಗಂತೂ ಎಲ್ಲ ನಮ್ಮ ಟೂರ್ ಮೆಂಬರ್ಸ್ಗೆ ಬಹಳ ಖುಷಿಯಾಗಿದೆ. ಹಾಗಾಗಿ ನಾನು ನಮ್ಮ ಟೀಮ್ ಪರವಾಗಿ ನಿಮಗೆ ಇನ್ನು ದೇವ್ರು ಒಳ್ಳೇದು ಮಾಡಲಿ, ಇನ್ನು ಚೆನ್ನಾಗಿ ಈ ಥರ ಟೂರ್ಗಳನ್ನ ಆರ್ಗನೈಸ್ ಮಾಡಿ ನಮ್ಮ ಕರ್ನಾಟಕದವರಿಗೆ ಒಂದು ಪ್ರೋತ್ಸಾಹ ಅವ್ರು ನಿಮಗೆ ಕೊಡಬೇಕು. ನೀವು ಕೂಡ ಕನ್ನಡದವರಿಗೆ ಒಳ್ಳೆಯ ದೇಶಗಳನ್ನು ತೋರಿಸ್ಬೇಕು ಅಂತೇಳಿ ಈ ಮೂಲಕ ತಮ್ಮ ವಿನಂತಿ ಮಾಡ್ತೀನಿ.
ಕಂಪನಿ ಎತ್ತರ ಎತ್ತರವಾಗಿ ಬೆಳಿಲಿ ಅಂತ.
ಇಲ್ಲಿ ಅದೇ ಉತ್ತರೋತ್ತರವಾಗಿ ಬೆಳಿಬೇಕು. ಮಳೆನೂ ಇಲ್ಲ, ಒಳ್ಳೆ ವೆದರ್ ಇದೆ, ತುಂಬ ಚೆನ್ನಾಗಿದೆ. ಇದು ಹೆಚ್ಚಾಗಿ ಹೇಳಿದ್ರೆ ಸಾಮಾನ್ಯವಾಗಿ ನಾವು ಬೇರೆ ಕಂಟ್ರಿಗಳಿಗೆ ಹೋದಾಗ ಊಟ ವಸತಿಯ ವ್ಯವಸ್ಥೆ ಸಾಮಾನ್ಯ ಎಲ್ಲರಿಗೂ ಕಾಡುತ್ತೆ. ಆದರೆ ನಮ್ಮ ಈ ಟೂರ್ನಲ್ಲಿ, ರವಿ ಮಾಡಿದ ಟೂರ್ನಲ್ಲಿ ನಾವು ಮನೇಲಿ ಇದ್ದೀವಿ, ಊಟ ಮಾಡ್ತಿದ್ದೀವಿ, ನಮ್ಮ ಮನೆ ವಾತಾವರಣ ಇದೆ ಅನ್ನತಕ್ಕಂಥ ಒಂದು ಭಾವನೆ ನಮ್ಮಲ್ಲಿ ಬಂದಿದೆ. ನಾವೆಲ್ಲರೂ ಅಷ್ಟು ಪ್ರೀತಿ ವಿಶ್ವಾಸದಿಂದ ಅಣ್ಣ ತಮ್ಮಂದಿರಂಗೆ, ಅಕ್ಕ ತಂಗಿದಿರಾಗೆ ಖುಷಿಯಾಗಿ ಇದ್ದೀವಿ ಅಂತ ಇಷ್ಟು ಹೇಳಿ ನಮ್ಮ ರವಿವರಿಗೆ ಪರಮಾತ್ಮನು ಇನ್ನು ಹೆಚ್ಚಿನ ಶಕ್ತಿಯನ್ನು ಕೊಟ್ಟು, ಆರೋಗ್ಯ ಕೊಟ್ಟು ಕೊಟ್ಟು ಎಲ್ಲರಿಗೂ ಅನುಕೂಲವಾಗಲಿ ಅಂತ ಹೇಳಿ ನಾನು ಹಾರೈಸ್ತೇನೆ.
Thank you, thank you sir, super sir, thank you.
Okay okay okay.